ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಪುಷ್ಪ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ ವರಮಹಾಲಕ್ಷ್ಮಿಗೆ ಬ್ಯಾಕ್ಗ್ರೌಂಡು ಯಾವ ಥರ ಡೆಕೋರೇಷನ್ ಮಾಡ್ಕೊಳ್ಳೋದು, ಹಾಗೆ ಅಮ್ಮನಿಗೆ ಇನ್ನೊಂದು ಥರ ಯಾವ ಥರ ಸೀರೆ ಉಟ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಮೂರನೇ ಥರ. ಒಂದು ಸೀರೆ ತಗೊಂಡು ಅಪೋಸಿಟ್ ಬಾರ್ಡರ್ ಇರುವಂಥ ರೇಷ್ಮೆ ಸೀರೆ ತೊಗೊಂಡಿದ್ದೀನಿ. ಇದು ಡಬಲ್ ಬಾರ್ಡರ್ ಇದೆ. ಅದ್ರ ಜೊತೆಗೆ ನಾನು ಅರ್ಧ ಸೀರೆನ ಮಡ್ಚ್ಕೊಂಡು ಫುಲ್ಲು ಸೀರೆನ ನೆರಿಗೆ ಇಟ್ಕೋತಾ ಇದ್ದೀನಿ. ಪಲ್ಲು ಕಡೆ ಒಂದು 3 ಮೊಳ ಅಷ್ಟು ಇದ್ದರೆ ಸಾಕು. ಅದ್ರ ಜೊತೆಗೆ ನಾನು 3 ಇಂಚಷ್ಟು ಪಲ್ಲು ಸೆಟ್ ಮಾಡ್ಕೋತಾ ಇದ್ದೀನಿ. 3 ಮೊಳ ಬಂದರೆ ಸಾಕಾಗುತ್ತೆ ನಾವು ಪಲ್ಲುನ ಹಾಕ್ಕೊಳ್ಳೋದಕ್ಕೆ ಅಮ್ಮನಿಗೆ. ನೋಡಿ, ಇವಾಗ ಈ ಥರ ಫುಲ್ ಸೀರೆನ ನೆರಿಗೆ ಇಟ್ಕೊಂಡು ಒಂದು 3 ಮೊಳ ಅಷ್ಟು ಪಲ್ಲು ಕಡೆ ಬಿಟ್ಟು ಸಣ್ಣದಾಗಿ ಅದನ್ನು ಕೂಡ ಜೋಡಿಸ್ಕೊಂಡು ಪಿನ್ ಹಾಕ್ಕೊಂಡಿದ್ದೀನಿ. ಇದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಒಂದು ಮಣೆ ಹಾಕ್ಕೊಂಡು ಮಣೆ ಮೇಲೆ ಬಿಂದಿಗೆ ಇಟ್ಕೊಂಡು ಬಿಂದಿಗೆನೇ ನನಗೆ ಎಷ್ಟು ಹೈಟ್ ಬೇಕು ನೋಡಿಕೊಂಡು ಒಂದು ದಾರದಿಂದ ಕಟ್ಕೊತಾ ಇದ್ದೀನಿ. ಸೀರೆ ಬಿಂದಿಗೆ ಒಳಗೆ ಕೂಡ ಹಾಕ್ಬೋದು, ಕಳ್ಚುಚ್ಚಂಬು ಬಿಡಬೇಕಾಗುತ್ತೆ. ಅದಕ್ಕೋಸ್ಕರ ಫುಲ್ಲು ಸೀರೆನ ನೆರಿಗೆ ಪಾಟ್ ಇಟ್ಕೊಂಡು ಪಲ್ಲು ಆ ಕಡೆ ಬಿಟ್ಟು ಬಿಟ್ಟು ಬಿಂದಿಗೆ ಕಂಠಕ್ಕೆ ನಾನು ಗಂಟು ಹಾಕ್ಕೊತಾ ಇದ್ದೀನಿ. ಈಗ ಚೊಂಬಿಟ್ಕೊತಾ ಇದ್ದೀನಿ. ಚೊಂಬು ಬ್ಲೌಸ್ ಪೀಸ್ ಬೇರೆದು, ಸ್ಲೀವ್ಸ್ ಅಟ್ಯಾಚ್ ಮಾಡಿಕೊಂಡು ಅದರೊಳಗೇ ನಾನು ನೆರಿಗೆನ ಒಳಗೆ ಸೇರಿಸ್ಕೊತಾ ಇದ್ದೀನಿ. ಸ್ಲೀವ್ಸ್ಗೆ ನಾನು plain blouse, separate blouse ತೊಗೊಂಡಿದ್ದೀನಿ. ಈಗ ನಾನು ಕೆಳಗಡೆ ಪಾರ್ಟ್ನ ಚೆನ್ನಾಗಿ ನೆರಿಗೆನ ಸರಿಯಾಗಿ ಬರೋ ಥರ ಅಗಲಕ್ಕೆ ಈಗಲೇ ಯಾವ ಥರ ಬೇಕು ಅಂತ ಅಗಲಕ್ಕೆ ತೊಗೊತಾ ಇದ್ದೀನಿ. ಅಗಲ ಎಷ್ಟು ಬೇಕೋ ಅಷ್ಟು ಅಗಲ ಫ್ರಿಲ್ಸ್ನ ನೀಟಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ಒಂದು ಸಲ ಸೆಟ್ ಮಾಡಿಕೊಂಡು ಅಮ್ಮನ್ನ ಕೂಳ್ಸಿದ ಮೇಲೆ, ಆವಾಹನೆ ಮಾಡಿದ್ಮೇಲೆ, ಪೂಜೆ ಅಂತ ಆದಮೇಲೆ ಮತ್ತೆ ಸಂಜೆ ಆರತಿ ಮಾಡೋವರೆಗೂ ನಾವು ಕದಲಿಸ್ಬಾರ್ದು. ಅಮ್ಮನಿಗೆ ಅಂತ ಇಟ್ಟಿರೋ ಯಾವುದೇ ವಸ್ತುನ ನಾವು ಕದಲಿಸ್ಬಾರ್ದು. ಹಣ್ಣಾಗಿರ್ಬೋದು, ಹೂವಾಗಿರ್ಬೋದು, ತಾಂಬೂಲ ಆಗಿರ್ಬೋದು, ಏನೊಂದೂ ಅಷ್ಟೇ. ಅದಕ್ಕೋಸ್ಕರ ನೆರಿಗೆ ಕೂಡ ಅಷ್ಟೇ, ಅಮ್ಮನಿಗೆ ನಾವು ಕದಲ್ಸೋಕ್ಕೆಲ್ಲ ಹೋಗಬಾರ್ದು. ಈಗ ನೋಡಿ, ಕೆಳಗಡೆ ನೆರಿಗೆ ಎಲ್ಲ ಸೆಟ್ ಮಾಡ್ಕೊಂಡಿದ್ದಾದಮೇಲೆ ಪಲ್ಲು ಪಾರ್ಟ್ನ ನಾವು ಯಾವ ಥರ ವೇರ್ ಮಾಡ್ತೀರೋ ಅದೇ ಥರನೇ ತಿರುಗಿಸ್ಕೊಂಡು ಟ್ರಯಾಂಗಲ್ ಶೇಪಲ್ಲೇ ಒಂದು ಸುತ್ತು ಬರೋ ಹಾಗೆ ಮಾಡ್ಕೋತಾ ಇದ್ದೀನಿ. ನಾವು ಎಲ್ಲಿ ಬೇಕಾದರೂ ಅಲ್ಲೇ ಪಿನ್ನುಗಳು ಹಾಕ್ಕೊಂಡು ಲಾಕ್ ಮಾಡ್ಕೋಬೋದು. ಪಿನ್ನುಗಳು ಅಷ್ಟೇ, ಬಾಯಲ್ಲಿಂದ ಎಲ್ಲ ಹಾಕೋಕ್ಕೆ ಹೋಗಬಾರ್ದು. ಒಂದು ಸೈಡಲ್ಲಿ ಇಟ್ಕೋಬೇಕು, ಎತ್ಕೋಬೇಕು, ಹಾಕ್ಕೋಬೇಕು. ಈಗ ಸೊಂಟಕ್ಕೆ ನಮ್ಗೆ ಎಷ್ಟು ಬೇಕೋ ಆ ಟ್ರಯಾಂಗಲ್ ಶೇಪ್ ತೊಗೊಂಡು, ವಿ ಶೇಪ್ ತೊಗೊಂಡು ಒಂದು ಡಾಬಿಂದ ಗಟ್ಟಿಯಾಗಿ ಗಂಟು ಹಾಕ್ಕೊಂಡಿದ್ದೀನಿ. ಈಗ ಸೆಟ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಚೊಂಬು ಎಲ್ಲ ಅಷ್ಟೇ ಕದಲ್ದಂಗೆ ನೋಡ್ಕೋಬೇಕು. ದಾರದಿಂದ ಚೆನ್ನಾಗಿ ಸ್ಟಿಫಾಗಿ ಬೀಳ್ದಂಗೆ ನೋಡ್ಕೋಬೇಕು ನಾವು. ಅಮ್ಮನ ಸೀರೆ ಉಡ್ಸೋದು ಹೆಚ್ಚಲ್ಲ, ಏನು ಬೀಳಬಾರ್ದು ಅಂತಾರೆ, ಬೀಳ್ದಂಗೆ ನೋಡ್ಕೋಬೇಕು ನಾವು. ನೋಡಿ, ಇವಾಗ ಮುಖ, ಸ್ವಲ್ಪ ಮಣಿಹಾರ, ಹಸ್ತ ಎಲ್ಲ ಇಟ್ಕೊಂಡಿದ್ದೀನಿ. ಈ ಮಣೆ ಮೇಲೆ ಹಾಕಿದ್ನಲ್ಲ ನೆರಿಗೆನ, ಅದನ್ನು ಬಿಂದಿಗೆನ ಹಿಂದಕ್ಕೆ ಇಟ್ಕೊಂಡು ಆ ನೆರಿಗೆ ಅದ್ರ ಮೇಲೆ ಬರೋ ಹಂಗೆ ಸೆಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇದು ಮಿಸ್ ಆಗಿಬಿಟ್ಟಿದೆ ಕ್ಲಿಪ್ಪು ನೋಡಿ. ಕೈ ಹಿಡ್ದು ಹಿಂಗೆ ಒಳಗೆ ತಳ್ಳಿದ್ರೆ ಆ ಮಣೆ ಮೇಲೆ ನೀಟಾಗಿ ಕೂತ್ಕೊಂಡಿದ್ದೆ ಫ್ರಿಲ್ಸು. ಈಗ ಪಾದ ಇಟ್ಕೊಂಡಿಲ್ಲ, ಪಾದ ಇಟ್ಕೊಳ್ದೀರ ನಾವು ಅಮ್ಮನ್ನ ಸಿಂಪಲ್ಲಾಗಿ ಹಸ್ತ ಇಟ್ಕೊಂಡು ಪೂಜೆ ಮಾಡ್ಕೋಬೋದು. ಈಗ ಅಮ್ಮನ್ನ ಮುಂದಕ್ಕೆ ತಳ್ಕೊಂಡು ಫುಲ್ಲು ನೆರಿಗೆನ ಸೆಟ್ ಮಾಡ್ಕೋತಾ ಇದ್ದೀನಿ. ಇದೊಂಥರ ಅದೊಂಥರ ಯಾವ ಥರ ಬೇಕೋ ನಾವು ಆ ಥರ ಇಟ್ಕೋಬೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ. ಇದೇ ಡೆಕೋರೇಷನ್ಗೆ ಇದೇ ಸೀರೆಗೆ ನಾವು ಹಸ್ತ ಪಾದ ಕೂಡ ಸೆಟ್ ಮಾಡ್ಕೋಬೋದು. ನೋಡಿ, ಇವಾಗ ಅಮ್ಮನು ಚೆನ್ನಾಗಿ ಕಾಣಿಸ್ತಾಳೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಸೀರೆ ಅಂತೂ ಉಟ್ಟಿದ ಮೇಲೆ ನನಗೆ ಬಿಚ್ಚಕ್ಕೆ ಮನಸ್ಸಾಗಲ್ಲ, ಆದರೆ ಇನ್ನೇನು ಮಾಡೋದು, <laughs> ಮನಸ್ಸಿಲ್ಲದ ಮನಸ್ಸಲ್ಲೇ ತೆಗ್ದಾಕ್ತೀನಿ. ಎಷ್ಟು ಡಿಸೈನ್ಗಳಾಗಿ ಎಷ್ಟು ವೆರೈಟಿಗಳಾಗಿ ಅಮ್ಮನ್ನ ನಾವು ಪೂಜಿಸ್ಕೋಬೋದು, ಅಮ್ಮನಿಗೆ ಸೀರೆ ಉಡ್ಬೋದು, ನೀಟಾಗಿ ಸಿಂಪಲ್ಲಾಗಿ ಉಟ್ಕೋಬೋದು, ಟೆನ್ಷನೇ ಮಾಡ್ಕೊಳ್ದೆ ನೆಮ್ಮದಿಯಾಗಿ. ಯಾವ ಥರ ಫಸ್ಟು ಯಾವ ಸೀರೆ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಥರ ಕೂರಿಸ್ಕೋಬೇಕು ಅಂತ ಯೋಚನೆ ಮಾಡ್ಕೊಂಬಿಟ್ರೆ ಈಸಿಯಾಗಿ ನಾವು ಇದು ಮಾಡ್ಕೋಬೋದು. ನೋಡಿ, ಅದೇ ಸೀರೆಗೆ ನಾನು ಪಾದ ಕೂಡ ಸೆಟ್ ಮಾಡಿ ಏನಿಲ್ಲ, ಈ ಕೊನೆಯಲ್ಲಿರೋ ಒಂದು ಪಲ್ಲುನ ತೆಗೆದು ಕಾಲಿಗೆ ಸುತ್ತಕೊಂಡು ಈ ಕಡೆ ಇಟ್ಕೋಬೇಕು. ಈ ಕಡೆ ಕೊನೆಯಲ್ಲಿರೋ ಒಂದು ಸೀರೆಯನ್ನು ತೆಗೆದು ಪಾದಕ್ಕೆ ಸುತ್ತಕೊಂಡು ಪಿನ್ನುಗಳು ಹಾಕ್ಕೊಂಡು ಜೋಡಿಸ್ಕೋಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆಯಿತಾ ಈ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. ನಮಸ್ತೆ ಫ್ರೆಂಡ್ಸ್.